ಅಂದರೆ ಈಗ ಎಲ್ಲ 8 ವಿಧಾನಸಭಾ ಕ್ಷೇತ್ರದಿಂದ ನಾವು ಮಾಹಿತಿನ ಪಡ್ಕೊಂಡಿದ್ದೇವೆ. ಗೆಲುವಿನ ವಿಶ್ವಾಸ ಚೆನ್ನಾಗೇ ಇದೆ. ಎಲ್ಲ ಜನರು ಕೂಡ ಫೀಡ್ಬ್ಯಾಕ್ ತಗೊಂಡಿದ್ದೇವೆ ಎಲ್ಲ ಕ್ಷೇತ್ರದಿಂದ. ಜನರು ಹೋದ ಕಡೆ ಎಲ್ಲ ಹೇಳ್ತಾ ಇದ್ದಾರೆ, ಸರ್ ನಾವೆಲ್ಲ ನಿಮಗೆ ಬೆಂಬಲ ಸೂಚಿಸಿದ್ದೀವಿ ಅಂತ. ಸೊ ಅದರಿಂದ ಗೆಲುವಿನ ವಿಶ್ವಾಸ ಖಂಡಿತ ಇದೆ.
ಲೀಡ್ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಸರ್?
ಅದು ಲೀಡ್ಗೂ ಹೇಳೋಕ್ಕಾಗಲ್ಲ, ಬಟ್ ಗೆಲುವಿನ ವಿಶ್ವಾಸ ಅಂತೂ ಖಂಡಿತವಾಗಿಯೂ ಇದೆ.
ಅಲ್ಲ ಸರ್, ಈಗ ಸಾಮಾಜಿಕ ಜಾಲತಾಣದಲ್ಲಿ ಕೆಲವೊಂದು ಪೋಸ್ಟ್ಗಳು ವೈರಲ್ ಆಗ್ತಿದೆ ಸರ್, 1 ಲಕ್ಷದಲ್ಲಿ ಗೆಲ್ತಾರೆ ಮಂಜುನಾಥ್ ಅಂತ ಹೇಳಿ.
ಅಲ್ಲ, ನಾನು ಅದ್ರ ಬಗ್ಗೆ ನಾನೇನು ಹೇಳೋಕ್ಕೋಗಲ್ಲ, ಬಟ್ ಗೆಲುವಿನ ವಿಶ್ವಾಸ ಅಂತೂ ಖಂಡಿತ ಇದೆ.
ಇಡೀ ದೇಶದಲ್ಲಿ ಸರ್ ಈ ಬಾರಿ 400ಕ್ಕೂ ಹೆಚ್ಚು ಸ್ಥಾನ ಬರಬೇಕು ಅಂತೇಳಿ 400 ಪ್ಲಸ್ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಎಷ್ಟು ವಿಶ್ವಾಸ ಇದೆ ಸರ್ NDA ಮೈತ್ರಿಕೂಟಕ್ಕೆ?
ಅಲ್ಲ, ಇವಾಗ 4ನೇ ಹಂತದ ಚುನಾವಣೆ ಮುಗ್ತಾ ಇದೆ. ಎಲ್ಲ ಕಡೆ ಕೂಡ ಒಂದು ಉತ್ತಮವಾದಂಥ ಸ್ಪಂದನೆ ಇದೆ. ಹೀಗಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮೂರನೇ ಬಾರಿಗೆ ಸರ್ಕಾರ ರಚಿಸೋದು ನಿಜವಾಗ್ಲೂ ಎಲ್ಲ ಸಮೀಕ್ಷೆಗಳು ಅದೇ ಹೇಳ್ತಾ ಇದೆ. BJP ಮತ್ತು NDA ಒಕ್ಕೂಟ ಅಧಿಕಾರಕ್ಕೆ ಬರೋದು ಖಂಡಿತ. ಹಾಗೆಯೇ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗೋದು ಕೂಡ ಎಲ್ಲ ಸಮೀಕ್ಷೆಗಳು ಕೂಡ ಹೇಳ್ತಾ ಇದೆ.
ಸ್ಥಾನ ಎಷ್ಟು ಅಂತ ಹೇಳ್ಬೋದು ಸರ್ ನೀವು?
ಅದು ನಿಖರವಾಗಿ ಹೇಳೋಕ್ಕಾಗಲ್ಲ, ಬಟ್ ಒಂದು ಉತ್ತಮವಾದಂಥ ಸಂಖ್ಯೆ ಬರುತ್ತೆ.
ಸರ್, ಈಗ ರಾಜ್ಯದಲ್ಲಿ ಗೊತ್ತಿರುವಂಗೆ ರಾಜಕೀಯ ಮೇಲಾಟ ನಡೀತಾ ಇದೆ ಸರ್.
ಅದ್ರ ಬಗ್ಗೆ ನಾನು ಹೇಳಲ್ಲ, ನೋ ರಿಯಾಕ್ಷನ್.
ಅಲ್ಲ, ಇದು ಸಾರ್ವಜನಿಕವಾಗಿ ಏನು ಹೇಳ್ತೀರಿ ಸರ್? ಈ ಥರ ಪ್ರಕರಣಗಳು ಯಾವ ರೀತಿ ಸಂದೇಶ ಸಾರ್ಬೋದು ಸರ್ ಜನಗಳಿಗೆ ಸಾರ್ವಜನಿಕದಲ್ಲಿ?
ಸಮಾಜದ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಕೇವಲ ದೇಹದ ಆರೋಗ್ಯ ಕಾಪಾಡಿಕೊಂಡ್ರೆ ಸಾಲದು, ಸಮಾಜದ ಆರೋಗ್ಯ ಕೂಡ ಬಹಳ ಮುಖ್ಯವಾದದ್ದು. ಇದು ಪ್ರತಿಯೊಬ್ಬರ ಪ್ರಜೆ, ಪ್ರತಿಯೊಬ್ಬರ ಜನಪ್ರತಿನಿಧಿಗಳ ಜವಾಬ್ದಾರಿ. ಯಾವಾಗಲೂ ಅಷ್ಟೇ, ನಾವು ಮುಂದಿನ ನಮ್ಮ ಹೇಳಿಕೆಗಳು ನಮ್ಮ ಮುಂದಿನ ಪೀಳಿಗೆಗೆ ಆದರ್ಶವಾಗಿರಬೇಕು ಅಂತ ನನ್ನ ಭಾವನೆ.